ಶುಭೋದಯ, ನಮಸ್ಕಾರ. ಶುಕ್ರವಾರದ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ 21/7/2017 ಶುಕ್ರವಾರ. ಸೂರ್ಯೋದಯ ಬೆಳಗ್ಗೆ 6:03, ಸೂರ್ಯಾಸ್ತ ಸಂಜೆ 6:49, ಚಂದ್ರ ಅಸ್ತ ಸಂಜೆ 4:48ಕ್ಕೆ, ಚಂದ್ರ ಉದಯ ರಾತ್ರಿ 4:42. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ ತಿಥಿ ತ್ರಯೋದಶಿ, ನಕ್ಷತ್ರ ಮೃಗಶಿರ. ಇನ್ನು ಶುಕ್ರವಾರದ ರಾಶಿ ಭವಿಷ್ಯತ್ತನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತಹವರು ಅತ್ಯಂತ ಸಂದಿಗ್ಧದಲ್ಲಿ ಕೆಲಸಗಳನ್ನ ಮಾಡುವ ಸಾಧ್ಯತೆಗಳಿವೆ. ಸ್ವಲ್ಪ ಅನುಮಾನ ಪಡದೆ ಕೆಲಸಗಳನ್ನ ನಿರ್ವಹಿಸಿಕೊಳ್ಳಿ. ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿಯನ್ನ ನೋಡೋಣ, ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಇರುವಂತವರು ಮಕ್ಕಳ ಉದ್ಯೋಗದ ಬಗ್ಗೆ ಶುಭವಾರ್ತೆಯನ್ನ ಕೇಳುತ್ತೀರಿ. ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿರುವವರಿಗೆ ತಂದೆಯಿಂದ ಆಸ್ತಿ ದೊರೆಯುತ್ತದೆ. ಶುಭ ದಿನವಾಗಿದೆ. ಸಂತೋಷಕರವಾದ ಸುದ್ದಿಯನ್ನ ಕೇಳುತ್ತೀರಿ. ಇನ್ನು ಮುಂದಿನ ರಾಶಿ ಕರ್ಕಾಟಕ. ಕರ್ಕಾಟಕ ರಾಶಿಯಲ್ಲಿರುವಂತವರಿಗೆ ತಾಯಿಯ ಅನಾರೋಗ್ಯದಿಂದ ಅಧಿಕ ಹಣ ಖರ್ಚು ಮಾಡುವ ಸಾಧ್ಯತೆಗಳಿವೆ. ಸ್ವಲ್ಪ ಜೋಪಾನ. ಇನ್ನು ಮುಂದಿನ ರಾಶಿ ಸಿಂಹ. ಸಿಂಹರಾಶಿಯಲ್ಲಿರುವಂತವರು ಶ್ರದ್ಧೆಯಿಂದ ಕೆಲಸಗಳನ್ನ ಮಾಡಿ ಗೌರವವನ್ನ ಪಡೆದುಕೊಳ್ಳುತ್ತೀರಿ. ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿರುವಂತವರು ಧಾರ್ಮಿಕ ಸ್ಥಳಗಳಿಗೆ ಸಹ ಕುಟುಂಬ ಸಹ ಪರಿವಾರದೊಂದಿಗೆ ಪ್ರವಾಸ ಮಾಡುವ ಸಾಧ್ಯತೆಗಳು ಇವೆ. ಹೀಗಾಗಿ ಸ್ವಲ್ಪ ಮಾನಸಿಕ ನೆಮ್ಮದಿಯನ್ನ ಕಾಣುತ್ತೀರಾ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿ ಇರುವಂತವರು ಎಲ್ಲರನ್ನ ಗಮನ ಸೆಳೆಯುವಂತಹ ನಡವಳಿಕೆಗಳಿಂದ, ಅಷ್ಟೇ ಅಲ್ಲದೆ ಸಹಪಾಠಿಗಳಿಂದ ಕಿರಿಕಿರಿ ಉಂಟಾಗುತ್ತದೆ. ಸ್ವಲ್ಪ ಹುಷಾರಾಗಿ ಕಾರ್ಯಗಳನ್ನ ನಿರ್ವಹಿಸಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವಂತವರು ಮಕ್ಕಳ ಅಭಿವೃದ್ಧಿಗಾಗಿ ಯೋಜನೆಗಳನ್ನ ಹಮ್ಮಿಕೊಂಡು ರೂಪಿಸಿ ಅವರ ಭವಿಷ್ಯತ್ತಿನ ಯೋಜನೆಗಳನ್ನ ಹಾಕಿಕೊಳ್ಳುತ್ತೀರಿ. ಇನ್ನು ಧನುಸ್ ರಾಶಿ. ಧನುಸ್ ರಾಶಿಯಲ್ಲಿರುವಂತವರು ಸಂಕಷ್ಟ ಪರಿಹಾರಕ್ಕೆ ಕುಲದೇವರ ದರ್ಶನ ಮಾಡಿದರೆ ಬಹಳ ಒಳ್ಳೆಯದು. ಮಕರ ರಾಶಿ. ಮಕರ ರಾಶಿಯಲ್ಲಿರುವಂತವರು ನಿಮ್ಮ ಗಾಂಭೀರ್ಯದ ನಡವಳಿಕೆಗಳಿಂದ ಹೆಚ್ಚಿನ ಗೌರವ ನಿಮ್ಗೆ ಪ್ರಾಪ್ತಿಯಾಗುತ್ತದೆ. ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿ ಇರುವಂತವರು ಸಣ್ಣ ಹೂಡಿಕೆಯ ಬಂಡವಾಳ ಕೂಡ ಲಾಭದಾಯಕವಾಗುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವಂತವರು ಕೆಲಸದಲ್ಲಿ ಅತ್ಯಂತ ಸಂದಿಗ್ಧತೆ ಇದ್ರೂ ಕೂಡ ಅಂತಿಮವಾಗಿ ಫಲಿತಾಂಶ ನಿಮ್ಮದೇ ಆಗಿ ಜಯ ನಿಮ್ಮದಾಗುತ್ತದೆ. ಒಳ್ಳೆಯ ದಿನವಾಗಿದೆ. ಶುಭ ಕಾಲ. ಹೀಗಿವೆ ಈ ದಿನದ ಆಯಾ ರಾಶಿ ಭವಿಷ್ಯತ್ತು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.